ಬಂಧುಗಳೇ ನಮಸ್ಕಾರ. ಇವತ್ತು ಪ್ರತಿದಿನ ಪ್ರತಿಕ್ಷಣ ರಾಜಕೀಯ ಮೇಲಾಟಗಳು, ಹಾರಾಟಗಳು, ಚೀರಾಟಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಪರಸ್ಪರ ಒಬ್ರನ್ನೊಬ್ರು ಕಾಲೆಳಿತಕ್ಕಂಥದ್ದು, ಬೇರೆಯವರ ಆರೋಪ ಪ್ರತ್ಯಾರೋಪಗಳಲ್ಲೇ ಇಡೀ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ನಿಜವಾಗ್ಲೂ ನಾಗರಿಕ ಸಮಾಜ ಅಸಹ್ಯ ಪಡ್ತಾ ಇದೆ. ಇತ್ತೀಚೆಗೆ ಈ ರಾಜ್ಯದ ಒಬ್ಬ ನೇತಾರರು, ರಾಷ್ಟ್ರ ನಾಯಕರು, ಈ ನೆಲದಿಂದ, ಈ ಕನ್ನಡ ನಾಡಿನಿಂದ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಕೆಂಪುಕೋಟೆ ಮೇಲೆ ಬಾವುಟ ಹಾರಿಸಿದಂಥ ಸನ್ಮಾನ್ಯ ಶ್ರೀ ಪೂಜ್ಯ ಎಚ್.ಡಿ. ದೇವೇಗೌಡರವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು 3-4 ತಿಂಗಳಿಂದ ನಾನು ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸ್ಕೊಳ್ಳೋಕ್ಕಾಗಲಿಲ್ಲ. ಈ ನಂತರದ ದಿನಗಳಲ್ಲಿ ನಾನು ಮತ್ತೆ ಬೀದಿಗಿಳಿದು ನನ್ನ ಹೋರಾಟವನ್ನು ಮಾಡ್ತೀನಿ ಅಂತ. ದೇವೇಗೌಡರ ಈ ಇಳಿವಯಸ್ಸಿನ ಹುಮ್ಮಸ್ಸು, ಅವರ ಒಂದು ಆಸಕ್ತಿ ನಿಜವಾಗ್ಲೂ ಮೆಚ್ಚಬೇಕಾದಂಥದ್ದು, ಅದನ್ನು ನಾನು ಗೌರವಿಸ್ತೀನಿ. ಆದರೆ ಈ 3-4 ತಿಂಗಳುಗಳ ಕಾಲ ಸದಾ ಭಾಳ ಚಟುವಟಿಕೆಯಿಂದ ರಾಜಕೀಯ ವಿಚಾರಗಳು ಬಂದಾಗಂತೂ ಭಾಳ ಮುಂಚೂಣಿದ್ದಂಥ ಎಚ್.ಡಿ. ದೇವೇಗೌಡರು ಯಾವ ಕಾರಣಕ್ಕೆ 3-4 ತಿಂಗಳು ಮನೇಲಿದ್ದರು? ಬಹುಶಃ ಅದು ಇಡೀ ನಾಡಿನ ಜನತೆಗೆ ಮಾತ್ರ ಅಲ್ಲ, ಇಡೀ ದೇಶದ ಜನತೆಗೆ ಗೊತ್ತು. ಅವರ ಮಗ, ಸೊಸೆ ಮತ್ತು ಮೊಮ್ಮಕ್ಕಳ ಒಂದು ಕರ್ಮಕಾಂಡದಿಂದ ಮನನೊಂದು ಮಾನಸಿಕವಾಗಿ ಬಹುಶಃ ಅವರು ಕುಗ್ಗಿದ್ರು ಅಂದ್ರೂ ಕೂಡ ತಪ್ಪಾಗಲ್ಲ. ಆ ಸಂದರ್ಭ ನಾಡಿನ ಭಾಳ ಜನತೆ ನೊಂದ್ಕೊಂಡ್ರು. ದೇವೇಗೌಡರು ಒಬ್ಬ ಹಿರಿಯ ನಾಯಕರು ಈ ಇಳಿ ವಯಸ್ಸಲ್ಲಿ ಇವೆಲ್ಲ ನೋಡುವಂಥ ಒಂದು ಸಂಕಟ ಅನುಭವಿಸುವಂಥ ವಾತಾವರಣ ನಿರ್ಮಾಣ ಆಯ್ತಲ್ಲ ಅವರ ಕುಟುಂಬದಿಂದ, ಅವರ ಮಕ್ಕಳಿಂದ ಅಂತ. ಈಗ ನನ್ನ ಪ್ರಶ್ನೆ, ದೇವೇಗೌಡರು ನಾನು ಮತ್ತೆ ನನ್ನ ಹೋರಾಟವನ್ನು ಮುಂದುವರಿಸ್ತೀನಿ ಬೀದಿಗಿಳಿದು ಅಂತ ಹೇಳಿದ್ದಾರೆ. ಯಾವ ವಿಚಾರವಾಗಿ ಈ ಒಂದು ಇಳಿ ವಯಸ್ಸಿನಲ್ಲಿ ಗೌಡರು ಆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನನ್ನ ಪ್ರಶ್ನೆ ಆದರೂ ಇಷ್ಟೇ, ಇವತ್ತು ಮಗ, ಸೊಸೆ, ಒಬ್ಬ ಮೊಮ್ಮಗ ಬೇಲ್ ಮೇಲೆ ಹೊರಗಡೆ ಇದ್ದಾರೆ, ಒಬ್ಬ ಮೊಮ್ಮಗ ಜೈಲಿನಲ್ಲಿದ್ದಾನೆ. ಅವರು ಮಾಡಿದಂಥ ಒಂದು ಕರ್ಮಕಾಂಡಗಳ ವಿರುದ್ಧ ಹೋರಾಟ ಮಾಡ್ತಾರೆ ದೇವೇಗೌಡರು. ವಿಶೇಷವಾಗಿ ದೇವೇಗೌಡರು ಮತ್ತು ಅವರ ಕುಟುಂಬದ ಕುಮಾರಸ್ವಾಮಿ ಅವರ ಆದಿಯಾಗಿ ಈ ನಾಡಿನಲ್ಲಿ ವಿಶೇಷವಾಗಿ ಮಂಡ್ಯ ಏನು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರಿಗೆ ಇವ್ರನ್ನ ಬಿಟ್ಟರೆ ಆಲ್ಟರ್ನೇಟೇ ಇಲ್ಲ, ಇವರೇ ಒಂದು ಪ್ರಶ್ನಾತೀತ ನಾಯಕರು ಅಂತೇಳಿ ಒಕ್ಕಲಿಗರ ಒಬ್ಬ ದೊಡ್ಡ ನಾಯಕರಾಗಿ ಬಿಂಬಿಸ್ಕೊಂಡು ಬೆಳ್ಕೊಂಡಿರೋದು ಸತ್ಯ. ಏನು ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮಕಾಂಡ ಇತ್ತು, ಆ ಕರ್ಮಕಾಂಡ ಇತ್ತು. ನನ್ನ ಪ್ರಶ್ನೆ ಇದು, ಬಹುಪಾಲು 90%ಕ್ಕೂ ಹೆಚ್ಚು ಒಕ್ಕಲಿಗ ಹೆಣ್ಮಕ್ಳು ಬಲಿಪಶುವಾಗಿದ್ದು, ಆ ಕುಟುಂಬಕ್ಕೆ ಧೈರ್ಯವನ್ನು ತುಂಬೋದಕ್ಕೆ, ಆ ಕುಟುಂಬಕ್ಕೆ ಸಾಂತ್ವವನ್ನು ಹೇಳಲಿಕ್ಕೆ ದೇವೇಗೌಡರು ಹೋರಾಟ ಮಾಡ್ತಾರ ಅಥವಾ ಆ ಕುಟುಂಬದ ರಕ್ಷಣೆಗಾಗಿ? ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ಕುಟುಂಬ ಪ್ರೇಮ ಅಂತ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಗೌಡರಿಗೆ ತಮ್ಮ ಕುಟುಂಬದ ಅತಿಯಾದ ಪ್ರೀತಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಈ ವಿಷಯವಾಗಿ ಹೋರಾಟ ಮಾಡ್ತಾರಾ ಅಥವಾ ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಕ್ಕಳು ಮಾಡಿದಂಥ ತಪ್ಪು ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೋರಾಟ ಮಾಡ್ತಾರಾ?
ಏನಂತ ಅರ್ಥ ಆಗ್ತಿಲ್ಲ. ಮೊನ್ನೆ ಒಂದು ದೊಡ್ಡ ಒಂದು ಅಸಹ್ಯಕರವಾದಂಥ ಒಂದು ಘಟನೆ ನಡೆದಿದೆ. ಈಗ ಜೊತೆಗೆ ದೇವೇಗೌಡರು ಏನೋ ಒಂದು ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆ ಗೆದ್ದರು. ಮಂಡ್ಯದಲ್ಲೂ ಕೂಡ ಅವ್ರ ಮಗ BJP ಬೆಂಬಲದಿಂದ ಗೆದ್ದರು, ಕೇಂದ್ರ ಸಚಿವರಾಗಿದ್ದಾರೆ ಕೊನೆ ಕುಮಾರಣ್ಣವರು. ಮೊನ್ನೆ ಒಬ್ಬ ಇವರ ಮಿತ್ರ ಪಕ್ಷದ ಒಬ್ಬ ಮಾಜಿ ಸಚಿವ, ಹಾಲಿ ಶಾಸಕ ಮುನಿರತ್ನ ಅಂತ ಒಬ್ಬ ದುರಹಂಕಾರಿ, ತಲೆಯಲ್ಲಿ ಅವನ ಮೆದುಳು ತುಂಬಿಕೊಂಡಿದ್ದಾನೋ ಸಗಣಿ ತುಂಬಿಕೊಂಡವನೋ ಗೊತ್ತಿಲ್ಲ, ಅವನ ಹಣ ಅಧಿಕಾರದ ಮದದ ದಾಹದಿಂದ ಈ ನಾಡಿನ ಎರಡು ಪ್ರಮುಖ ಸಮುದಾಯಗಳು, ಒಕ್ಕಲಿಗ ಸಮುದಾಯ ಮತ್ತು ದಲಿತ ಸಮುದಾಯದ ಬಗ್ಗೆ ಬಹಳ ಅತ್ಯಂತ ಕೀಳದಾಗಿ ಅವನು ಬಳಕೆ ಮಾಡಿರೋ ಪದನ ನಾವು ಬಳಸೋಕ್ಕಾಗೋದಿಲ್ಲ. ಈ ರೀತಿ ಹೇಳಿದ್ದಾನೆ ಅಂತ ಹೇಳಲಿಕ್ಕೂ ಕೂಡ ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಅವನು ಈ ಸಂವಿಧಾನದಡಿ ಶಾಸಕನಾಗಿ ಆಯ್ಕೆಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾನೆ. ಅವನು ಎರಡು ಸಮುದಾಯದ ಬಗ್ಗೆ ಮಾತಾಡ್ತಾನೆ. ಒಂದು ಸಮುದಾಯದ ಹೆಣ್ಮಗಳನ್ನ ತಂದು ಮಲಗಿಸು ನಿನ್ನ ಮನೆ ಹೆಣ್ಮಗಳನ್ನ ಅಂತ ಕೇಳ್ತಾನೆ. ಇನ್ನೊಂದು ದಲಿತ ಸಮುದಾಯವನ್ನ ಆ ಒಂದು ಅಸಂವಿಧಾನಿಕ ಪದವನ್ನು ಬಳಕೆ ಮಾಡ್ತಾನೆ. ಅಲ್ಲಿ ಇವತ್ತು ಪೊಲೀಸರನ್ನ ಅರೆಸ್ಟ್ ಮಾಡಿ ಬಂಧಿಸಿದ್ದಾರೆ ಆತನ್ನ. ಅವನ ವಿರುದ್ಧ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಹಿಂಗೆ ಅನ್ಯಾಯ ಆಯಿತು, ದಲಿತರಿಗೆ ಈ ರೀತಿ ಅವನು ಜಾತಿನಿಂದನೇ ಪದವನ್ನು ಬಳಸಿದ್ದಾನೆ ಅಂತ ಹೋರಾಟ ಮಾಡ್ತಾರ. ಈ ಸಂಬಂಧ ಮಾನ್ಯ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಮೊನ್ನೆ ಸರ್ಕಾರ ಇದ್ದೀರಿ, ಹೋಗಿ ಕಾಂಗ್ರೆಸ್ ನಾಯಕನ ಕೇಳ್ರಿ, ನನ್ನನ್ನೇನು ಕೇಳ್ರಿ ಅಂತ ಹೇಳ್ತಾರೆ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅದರಲ್ಲೂ ನಾನೇ ಒಕ್ಕಲಿಗ ನಾಯಕ ಅಂತ ಎದೆ ತಟ್ಕೊಂಡು ಹೇಳೋರು, ಒಕ್ಕಲಿಗರಿಗೆ ನಾವೇ ಮುಖ್ಯಸ್ಥರು ಅಂತ ಹೇಳ್ಕೊತಕ್ಕಂಥ ಕುಮಾರಸ್ವಾಮಿಯವರು, ದೇವೇಗೌಡರು ನಿಮ್ಮ ಪುತ್ರ ರತ್ನ ಹೇಳ್ತಾರೆ, ಕಾಂಗ್ರೆಸ್ ನಾಯಕರನ್ನ ಕೇಳ್ರಿ, ನನ್ನ ಯಾಕೆ ಕೇಳ್ತೀರಿ ಅದನ್ನ? ಕಾನೂನಿದೆ, ಸರ್ಕಾರದ ಚೌಕಟ್ಟಿದೆ, ಯಾವ ನ್ಯಾಯ ಸ್ವಾಮಿ ಇದು? ಇದ್ರ ಬಗ್ಗೆ ಹೋರಾಟ ಮಾಡ್ತಾರ? ಏ ಮಗ, ನೀನ್ ಮಾಡ್ತಾ ಇರೋ ತಪ್ಪು, ನೀ ಹೇಳ್ತಾ ಇರೋ ತಪ್ಪು, ಹಂಗಿಲ್ಲ ಅಂತ. ಯಾಕೆಂದ್ರೆ ನಾವು ಇತ್ತೀಚೆಗೆ ಗಮನಿಸಿದ್ದೀವಿ, ಕರ್ನಾಟಕದ ಮಟ್ಟಿಗೆ BJP ನಾಯಕರ ಏನು BJP ಪಕ್ಷವನ್ನು ಕಟ್ಕೊಂಡಿದ್ರಲ್ಲಿ ಮಹಾನ್ ನಾಯಕರುಗಳು, ಅವ್ರಿಗಿಂತ ಹೆಚ್ಚು ಕೇಂದ್ರದ BJP ನಾಯಕರು ದೇವೇಗೌಡಜಿಯವರೇ ನಿಮ್ಮನ್ನ ಬಹಳ ಗೌರವಿಸ್ತಾರೆ, ನಿಮ್ಮ ಮನೆಗೆ ಓಡ್ಬತ್ತವ್ರೆ ಅವರು. ಈ ಸ್ಥಿತಿನಲ್ಲಿ ನೀವು ಅವ್ರ ಮೇಲೆ ದೂರು ಕೊಡ್ತೀರಾ? ನನ್ನ ಜಾತಿ ಹೆಣ್ಣುಮಗಳ ಬಗ್ಗೆ ಮಾತಾಡಿದಾನೆ ನಿಮ್ಮ ಮೇಲೆ, ಅವನ್ನ ಬಂಧಿಸಿ ಜೈಲ್ಗೆ ಹಾಕ್ಸಿ, ಅವನಿಗೆ ರಾಜೀನಾಮೆ ಕೊಡಿ, ಅವನ ಸದಸ್ಯತ್ವಕ್ಕೆ ಅನರ್ಹಗೊಳಿಸಕ್ಕೆ ನೀವು ಒಂದು ಪತ್ರ ಬರೀರಿ ಸ್ಪೀಕರ್ಗೆ ಅಂತ ಹೇಳ್ತೀರಾ? ಅಥವಾ ನೀವೇ ಸ್ಪೀಕರ್ಗೆ ಒಂದು ಪತ್ರ ಬರೀತೀರಾ ಅವನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಿ ಅಂತ? ಯಾವ ಹೋರಾಟ ಮಾಡೋಕ್ಕೆ ಈ ವಯಸ್ಸಲ್ಲಿ ಸ್ವಾಮಿ? 3-4 ತಿಂಗಳಿಂದ ನೀವು ಮಾನಸಿಕವಾಗಿ ನೊಂದಿದ್ದಾಗ ನಾವು ಕೂಡ ಸಂಕಟ ಪಟ್ಟುಕೊಂಡು, ಯಾರೋ ನಿಮ್ಮ ಮೊಮ್ಮಕ್ಕಳು ಮಾಡೋದು ತಪ್ಪಿಗೆ ನಿಮ್ಮನ್ನ ಹೊಣೆಗಾರರಾಗಿ ಮಾಡ್ತಿಲ್ಲ. ಆ ಸಂದರ್ಭದಲ್ಲಿ ಮಾತಾಡಲಿಲ್ಲ. ಅದೇ ಕುಮಾರಣ್ಣವರು ಅವತ್ತು ಹೇಳಿದ್ರು ಲೋಕಸಭಾ ಚುನಾವಣೆಯಲ್ಲಿ, ಇವ್ ನನ್ನ ಮಗ ಇದ್ದಂಗೆ ಅಂದರು. ಪ್ರಕರಣ ಆದ ನಂತರ ಪ್ರಜ್ವಲ್ ರೇವಣ್ಣಂದು ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾವೆಲ್ಲ ಭಾಗ ಆಗ್ಬಿಟ್ಟಿದೀವಿ, ಪಾಲಾಗ್ಬಿಟ್ಟಿದೀವಿ, ಪಟ್ಟೆ ಆಗ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮಲ್ಲಿ ಅತ್ಯಂತ ಗೌರವ ಮತ್ತು ಪ್ರೀತಿ ಮಮತೆಯಿಂದ ಹೇಳ್ತಾ ಇದ್ವಿ, ನಮ್ಮ ಸಮುದಾಯ ಒಕ್ಕಲಿಗ ಸಮುದಾಯದ ಬಗ್ಗೆ ವಿಶೇಷವಾಗಿ ದಲಿತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ ಅಣ್ತಂದಿರು ಮಾವ ಬೊಮ್ಮೈಕ್ಳು ಅಂತ ಬೆಳೆದಿರ್ತಕ್ಕಂಥ ಸಮುದಾಯ, ಅಂತ ಒಂದು ಬಾಂಧವ್ಯ ಇರ್ತಕ್ಕಂಥ ಸಮುದಾಯ ಎರಡಕ್ಕೂ ಇವನು ಈ ನೆಲದವನಲ್ಲ. ಯಾರೋ ಹೇಳ್ತಾ ಇದ್ರು ಸ್ನೇಹಿತರು, ಯಾವುದೋ ವಾಹಿನಲ್ಲಿ ನೋಡಿದೆ ಇಡ್ಲಿ ಪೊಟ್ಟಣ ಕಟ್ತಿದ್ದ ಮುನಿರತ್ನ ಅಂತ.
ಅವನು ನಮ್ಮ ದುರಂತ, ಈ ನಾಡಿನ ದುರಂತ. ಬಡವ ಶ್ರೀಮಂತ ಆಗಬಾರ್ದು ಅನ್ನೋದು ನನ್ನ ತಕರಾರಿಲ್ಲ, ಬಡವ ಶ್ರೀಮಂತ ಆಗಲಿ ಅಲ್ಲಿ. ಅವನು ಈ ಒಂದು ಸಂವಿಧಾನ ವಿರೋಧಿ ಶಾಸಕ, ಪ್ರಜಾಪ್ರಭುತ್ವ ವಿರೋಧಿ ಶಾಸಕ, ನಿಮ್ಮ ಮಿತ್ರ ಪಕ್ಷದ ಶಾಸಕ. ವಿಶೇಷವಾಗಿ ತಾವೇ ಹೇಳ್ದಂಗೆ ನಮ್ಮ ಒಕ್ಕಲಿಗರ ಸಮುದಾಯ ಅಂತ ಎದೆ ತಟ್ಕೊಂಡು ಹೇಳ್ತಿದ್ರಲ್ಲ, ಆ ಸಮುದಾಯದ ಹೆಣ್ಮಗಳನ್ನ ಮಂಚ ಕರೀತಾನೆ. ಇದ್ರ ಬಗ್ಗೆ ಹೋರಾಟ ಮಾಡ್ತೀರಾ ಸ್ವಾಮಿ? ದಯಮಾಡಿ ನೀವು ಇದ್ರ ಬಗ್ಗೆ ಹೋರಾಟ ಮಾಡ್ತೀರ ಅನ್ನೋ ವಿಶ್ವಾಸ ನನಗಿದೆ, ಆ ನಂಬಿಕೆ ನಮಗಿದೆ. ಬಹುಶಃ ತುರ್ತಾಗಿ ನೀವು ದೆಹಲಿಯ ಒಂದು BJP ನಾಯಕರಿಗೆ ಈ ಸಂಬಂಧ ಮಾತಾಡ್ತೀರಿ. ರಾಜ್ಯ ಸರ್ಕಾರಕ್ಕೆ ನೀವು ಸಾಕಷ್ಟು ಬಾರಿ ಪತ್ರ ಬರೆದು ಸಲಹೆಯನ್ನು ಕೊಟ್ಟಿದ್ದೀರಿ. ಈ ಕೆಲಸವನ್ನು ನೀವು ಮಾಡ್ತೀರಿ ಅಂತ ಅನ್ಕೊಂಡಿದ್ದೀವಿ. ಬಹುಶಃ ಮೊನ್ನೆ ನೀವು ಮಾಡಿರೋ ಮಾತು ಇಂಥ ಹೋರಾಟ ಮಾಡ್ತೀನಿ ಅಂತಲೇ ಇರ್ಬೋದೇನೋ. ಕುಮಾರಸ್ವಾಮಿ ಅವರು ಈ ರೀತಿ ಹೇಳಿಕೆ ಕೊಡ್ತಿದ್ದಾರೆ, ಸರ್ಕಾರ ನೋಡ್ಕೊಡ್ತದೆ, ಸರ್ಕಾರದ ಜವಾಬ್ದಾರಿ, ನನ್ನನ್ನೇನು ಕೇಳ್ತೀರಿ ನೀವು ಅಂತ ಮಾಧ್ಯಮದ ಹರಿಯಾಯಿದ್ರು. ಆದರೆ ಈ ನಿಮ್ಮ ಮೊಮ್ಮಗನ ಪ್ರಕರಣದಲ್ಲಿ ನಮ್ಮ ಸಮುದಾಯದೇ ಹೆಣ್ಣು ಮಕ್ಕಳು ಬಲಿಯಾದ್ರಲ್ಲ, ಸತತ 3 ವರ್ಷ ನಾವು ಅತ್ಯಾಚಾರಕ್ಕೊಳಗಾದವು ಅಂತ ಹೇಳಿದ್ರಲ್ಲ, ಒಬ್ಬ ನಿಮ್ಮದೇ ಪಕ್ಷದಲ್ಲಿ ಆಯ್ಕೆಯಾಗಿದ್ದಂಥ ಒಬ್ಬ ಜನಪ್ರತಿನಿಧಿ ಹೆಣ್ಣು ಮಗಳು, ಒಬ್ಬ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಹೇಳ್ತಾಳೆ, ನನಗೆ ಗನ್ ಪಾಯಿಂಟಲ್ಲಿಟ್ಟು ನನ್ನ ಅತ್ಯಾಚಾರ ಮಾಡ್ದ ನಿಮ್ಮ ಮೊಮ್ಮಗ ಅಂತ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಆ ನೊಂದ ಕುಟುಂಬದ ಹೆಣ್ಣುಮಕ್ಕಳಿಗೆ ನೀವು ನ್ಯಾಯ ಕೊಡಲಿಲ್ಲ, ಅವರ ಪರವಾಗಿ ಬಂದು ನಿಲ್ಲಿಲ್ಲ ಗೌಡ್ರೆ. ಇದು ಯಾವ ನ್ಯಾಯ? ಆದರೆ ಇವತ್ತು ಕುಮಾರಸ್ವಾಮಿ ಹೇಳ್ತಾರಲ್ಲ, ಇವತ್ತು ನಿಮ್ಮ ಮಿತ್ರ ಪಕ್ಷದ ಒಬ್ಬ ಶಾಸಕ ತಪ್ಪು ಮಾಡಿರೋದಕ್ಕೆ ಸರ್ಕಾರ ನೋಡ್ತದೆ, ಕಾಂಗ್ರೆಸ್ನವ್ರ ಒಳಗರು ತಪ್ಪು ಮಾಡಿದರೆ ಬೀದಿಗಿಳಿದು ಸರ್ಕಾರದ ವೈಫಲ್ಯಗಳು, ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಗಲಭೆ ಆಗ್ಬಿಟ್ರೆ ಇವರು ತುಷ್ಟೀಕರಣ ಮಾಡ್ತಾರೆ ಅಂತ. ಮೊನ್ನೆ ನಾಗಮಂಗಲದ ಗಲಾಟೆ ಏನೋ ಒಂದು ಗಣೇಶನ ವಿಷಯಕ್ಕೋಸ್ಕರ ಮುಸಲ್ಮಾನರು ಹಿಂದೂಗಳು ಕಿತ್ತಾಡೋದು ಸತ್ಯ. ಅದು ಕಾರಣ ಏನು ಇನ್ನೆಲ್ಲ ಮುಂದಿನಗಳು ಗೊತ್ತಿಲ್ಲ. ಸೀದಾ ಬಂದರು. ಹಾಗಿದ್ರೆ ಮುಸಲ್ಮಾನರನ್ನ ತುಷ್ಟೀಕರಣ ಮಾಡ್ತೀವಿ ಅನ್ನೋದಿದ್ರೆ ಆ ಮುಸಲ್ಮಾನರ ಅಂಗಡಿಗಳಿಗೂ ಕೂಡ ನಿಮ್ಮಗ ಹಣದ ನೆರವು ಕೊಟ್ರಲ್ಲ, ಕೊಡಬಾರ್ದಲ್ವಾಗಿದ್ರು ನೀವು? ಒಳಗೊಂದು ಹೊರಗೊಂದು, ಇದು ಯಾವ ನ್ಯಾಯ ಸ್ವಾಮಿ? ನಿಮ್ಮನ್ನು ಇದುವರೆಗೂ ಕೂಡ ಎಲ್ಲೋ ಒಂದು ಕಡೆ ನೀವು ರಾಜಕೀಯವಾಗಿ ಯಾವುದೇ ಪಕ್ಷದ ಜೊತೆ ನೀವು ಮೈತ್ರಿ ಮಾಡ್ಕೊಂಡಿರ್ಬೋದು, ಅದು ನಮ್ಮ ತಕರಾರಿಲ್ಲ, ಅದು ತಮ್ಮ ವಿವೇಚನೆ ಬಿಟ್ಟದ್ದು, ನೀವು ಹಿರಿಯರಿದ್ದೀರಿ. ಆದರೆ ನಿಮ್ಮನ್ನ ಒಬ್ಬ ಸಮಾಜವಾದಿ ಸಿದ್ಧಾಂತದಿಂದ ಹಿಂದಲ್ಲಿ ಬಂದಂಥವ್ರು ದೇವೇಗೌಡರು ಅಂತ ನಮ್ಮ ಹಿರಿಯರೆಲ್ಲ ನಮ್ಗೆ ಹೇಳ್ತಿದ್ದ ಮಾತು. ನಾವು ಕೂಡ ಆ ನಡೆಯನ್ನು ನೋಡಿದ್ದು. ಒಂದು ಕಾಲದಲ್ಲಿ ನೀವೆಲ್ಲ ಪ್ರಕಾಶ್ ಕಾರಟ್ಜಿ, ಜ್ಯೋತಿ ಬಸು ಅವರು, ಸೀತಾರಾಮ್ ಯೆಚೂರಿ, ಈ ಥರ ಅವರ ಹೆಸರುಗಳು ನಿಮ್ಮ ಬಾಯಲ್ಲಿ ಬರ್ತಿದ್ದು. ಈಗ ನರೇಂದ್ರ ಮೋದಿಜಿ, JP Naddaji, Amit Shaji ಅನ್ನೋ ಸ್ಥಿತಿಲಿರುವಾಗ ಈ ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ತಾವು ಹೋರಾಟ ಮಾಡ್ತೀರಿ ಅನ್ನೋ ಅದಮ್ಯ ವಿಶ್ವಾಸ ನಮಗಿದೆ. ಈ ವಿಷಯಕ್ಕೋಸ್ಕರ ನೀವು ಮೊನ್ನೆ ಹೇಳಿದ್ರಿ ಅಂತ ಹೇಳ್ಕೊಂಡು ಅನ್ಕೊಂಡಿದ್ದೀನಿ. ನಿಮ್ಮ ಹೋರಾಟ ಹೀಗೆ ಇರ್ತದೆ. ಹಾಗಿದ್ರೆ ಖಂಡಿತ ನಿಮಗೆ ನಮ್ಮ ಅಭಿನಂದನೆಗಳು. ಇಳಿ ವಯಸ್ಸಲ್ಲಿ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ. ನಮಸ್ಕಾರ.